ಹೋರಾಟವನ್ನು ಆಯ್ಕೆ ಮಾಡ್ಕೊಳ್ಳೋರು ಭಾಳ ಕಡಿಮೆ ಜನ. ಆದರೆ ಹೊಂದಾಣಿಕೆಯ ಬದುಕನ್ನು ತುಂಬ ಜನ ಆಯ್ಕೆ ಮಾಡ್ಕೋತಾರೆ. ಆದರೆ ಪ್ರೊಫೆಸರ್ ಪಾರ್ವತಮ್ಮ ಮೇಡಮ್ ಅವರು ಆಯ್ಕೆ ಮಾಡ್ಕೊಂಡಿದ್ದು ಹೋರಾಟದ ಒಂದು ಬದುಕು.
ಅದು ಯಾರೇ ಇಂಡಿಯನ್ ಸೋಷಿಯಲಜಿಸ್ಟ್ ಅದು ನನಗನ್ಸಿದ್ದು ಅವರು she is the pioneer and the top in the sociological arena ಅಂತ ನನಗೆ ಅನ್ನಿಸ್ತದೆ.
ಡಿಪಾರ್ಟ್ಮೆಂಟ್ನ ಬಿಗಿಯಾಗಿ ನಿಭಾಯಿಸಿದಂತಹ ಕೀರ್ತಿ ಮೇಡಮ್ಗೆ ಸಲ್ಲುತ್ತದೆ.
ಅವರನ್ನು ಹೆಚ್ಚು ಕಡಿಮೆ ದಿನ ನೋಡ್ತಿದ್ದೆ. ಹೇಗೆ ಅಂತಂದರೆ, ಅವರು ಬಸ್ ಸ್ಟಾಪಲ್ಲಿ ಬಸ್ಸಿಂದ ಇಳಿದು ನಿಧಾನವಾಗಿ ಸೋಷಿಯಾಲಜಿ ಡಿಪಾರ್ಟ್ಮೆಂಟಿಗೆ ಬರ್ತಾಯಿದ್ರು. ಆಗ ಬರುವಾಗ ಒಂದು ವಿಶೇಷತೆ ಇತ್ತು ಅವರಲ್ಲಿ, ತುಂಬ ಗಾಂಭೀರ್ಯ, ನಿಧಾನವಾದ ನಡಿಗೆ, ಜೊತೆಗೆ ತಲೆಯ ಮೇಲೊಂದು ಒಂದು ಸೆರಗು. ಅದು ನನ್ನನ್ನು ಯಾವಾಗಲೂ ಅಟ್ರ್ಯಾಕ್ಟ್ ಮಾಡ್ತಾಯಿತ್ತು.
ಸಿ ಪಾರ್ವತಮ್ಮ ಭಾರತದ ಪ್ರಮುಖ ಸಮಾಜಶಾಸ್ತ್ರಜ್ಞರು. ಕರ್ನಾಟಕದ ಇಂದಿನ ದಾವಣಗೆರೆ ಜಿಲ್ಲೆಯ ಶ್ಯಾಗಲೆ ಎಂಬ ಹಳ್ಳಿಯ ದಲಿತ ಕುಟುಂಬವೊಂದರಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಜನಿಸಿದರು. ಬಾಲ್ಯದಲ್ಲಿಯೇ ತಂದೆಯನ್ನು ಕಳೆದುಕೊಂಡು ತಾಯಿ ಶಿವರುದ್ರಮ್ಮನವರ ಮತ್ತು ತಮ್ಮ ಅಜ್ಜಿಯ ಹೋರಾಟ ಮತ್ತು ಪರಿಶ್ರಮದ ಮೂಲಕ ವಿದ್ಯಾಭ್ಯಾಸವನ್ನು ಪಡೆದ ಅವರು ಜಗತ್ತಿನ ಸಮಾಜಶಾಸ್ತ್ರ ಕ್ಷೇತ್ರಕ್ಕೆ ಕೊಟ್ಟ ಕೊಡುಗೆ ಅನನ್ಯ.
ಶಾಗಳಿ ಅಂತಂದು ಕುಗ್ರಾಮ, ಅದು ಸಣ್ಣ ಊರು. ಅವರಿಗೊಂದು ಸ್ವಲ್ಪ ಜಮೀನಿತ್ತು. ಅವರ ತಂದೆ ಇವರಿನ್ನೂ ಚಿಕ್ಕ ಮಗು ಆದಾಗ, ಒಂಬತ್ತು ಒಂಬತ್ತು ತಿಂಗಳ ಮಗು ಆದಾಗ ಅವರ ತಂದೆ ತೀರ್ಕೊಂಬಿಟ್ರು. ಪಾಪ, ಅಂದರೆ ತುಂಬ ಸಾಲ ಸೋಲುಗಳನ್ನು ಮಾಡೋ ಹಾಗಾಯಿತು ಅವ್ರ ಚಿಕಿತ್ಸೆಗಾಗಿ. ಹಾಗಾಗಿ ಇದ್ದ ಬದ್ದ ಆಸ್ತಿಯನ್ನು ಅವ್ರು ತೀರ್ಕೊಂಡ ಮೇಲೆ ಮಾರ್ಕೊಳ್ಬೇಕಾಯ್ತು, ಕೊಡಬೇಕಾಯ್ತು, ಬಿಟ್ಕೊಡ್ಬೇಕಾಯ್ತು. ಎಲ್ಲ ಎಲ್ಲೋ ಕೂಲಿ ಮಾಡಿ ಬಂದು ಅದರ ದುಡ್ಡಿನಲ್ಲಿ ಬದುಕಕ್ಕೆ ಶುರು ಮಾಡಿದರು.
ಮೈಸೂರು ವಿಶ್ವವಿದ್ಯಾನಿಲಯದಿಂದ ಪ್ರಥಮ ಶ್ರೇಣಿಯಲ್ಲಿ ಬಿ ಎ ಆನರ್ಸ್ ಪದವಿಯನ್ನು ಪಡೆದ ಇವರು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಎಂ ಎ ಪದವಿಯನ್ನು ಉನ್ನತ ಶ್ರೇಣಿಯಲ್ಲಿ ಪಡೆದರು. Victoria University, Manchester, U K ಇಲ್ಲಿಂದ ಸಾವಿರದ ಒಂಬೈನೂರ ಅರವತ್ತರಲ್ಲಿ ಪಿ ಹೆಚ್ ಡಿ ಪದವಿಯನ್ನು ಪಡೆದ ಹಿರಿಮೆ ಇವರದು.
ಬಟ್ ಆಗ ಆ ಒಂದು ಪರಿಸ್ಥಿತಿಯಲ್ಲಿ, ಯಾಕೆಂದರೆ ಆ ಕಾಲದಲ್ಲಿ ಮೇಡಮ್ನವರು ಅಲ್ಲಿ ಮ್ಯಾಂಚೆಸ್ಟರ್ಗೆ ಹೋಗಿ ಅಲ್ಲಿ ಅವರು ಆ ಕಾಲಕ್ಕೆ ವಿದ್ಯಾಭ್ಯಾಸ ಮಾಡ್ಕೊ ಬಂದಿದ್ರಲ್ಲ, so she is very great person.
Manchester universities ಬಗ್ಗೆ ಅವರು ಹೇಳಿದ್ದು ಅಂದರೆ, ಹೇಗೆ ಅಲ್ಲಿನ ಟೀಚರ್ಸು ಹಾರ್ವರ್ಡ್ ಯೂನಿವರ್ಸಿಟಿನಲ್ಲಿದ್ದ ಪರಿಸರಕ್ಕಿಂತ ವಿರು ವಿರುದ್ಧವಾಗಿ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹ ಮಾಡ್ತಾಯಿದ್ರು ಅಂತ. ಅವ್ರು ಹೆಚ್ಚಿಗೆ ಇಷ್ಟಪಟ್ಟಿದ್ದು ಮ್ಯಾಕ್ಸ್ ಗ್ಲಕ್ಮನ್ ಅಂತ ಅವರ ಪ್ರೊಫೆಸರ್ ಮತ್ತು ಪಿ ಎಚ್ ಡಿ ಗೈಡ್. ಅವರು ವಿದ್ಯಾರ್ಥಿಗಳನ್ನು ಮ್ಯಾಂಚೆಸ್ಟರ್ಗೆ ಬರೋ ಬರೋದಕ್ಕೆ, ಆ ಡಿಪಾರ್ಟ್ಮೆಂಟ್ ಸೇರೋದಕ್ಕೆ ಅವ್ರನ್ನ ರೈಲ್ವೆ ಸ್ಟೇಷನಿಂದ ಕರ್ಕೊಂಡು ಬಂದು ಹಾಸ್ಟ್ಲಲ್ಲಿ ಸೆಟಲ್ ಮಾಡಿ ಅವ್ರಿಗೆ ಹೆಚ್ಚು ಕಾಳಜಿ ವಹಿಸಿ ಅವರ ಕಷ್ಟ ಸುಖಗಳನ್ನು ವಿಚಾರಿಸಿ ಇಂಥದ್ದೆಲ್ಲ ಮಾಡುವಂಥ ಟೀಚರ್ಸ್ ಅಲ್ಲಿದ್ದರು ಅಂತ ಆವಾಗವಾಗ ಅವರು ರಿಕಲೆಕ್ಟ್ ಮಾಡ್ಕೊಳ್ಳೋರು.
ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಉಪನ್ಯಾಸಕರಾಗಿ ಸೇರಿ ನಂತರ ಪ್ರಾಧ್ಯಾಪಕರಾದರು. ಹಾಗೆಯೇ ಮೈಸೂರು ವಿವಿಯ Department of Studies in Sociology ಮತ್ತು ಸೋಷಿಯಲ್ ವರ್ಕ್, ಸಮಾಜಶಾಸ್ತ್ರ ಹಾಗೂ ಸಮಾಜ ಕಾರ್ಯ ವಿಭಾಗಗಳನ್ನು ಅಂತಾರಾಷ್ಟ್ರೀಯಗೊಳಿಸಿದ ಕೀರ್ತಿ ಇವರದು. ಕರ್ನಾಟಕದ ಸಮಾಜಶಾಸ್ತ್ರಜ್ಞರುಗಳಾದ ಹಿರೇಮಲ್ಲೂರು ಈಶ್ವರನ್, ಎಂ ಎನ್ ಶ್ರೀನಿವಾಸ್ ಇವರುಗಳ ಸಮಕಾಲೀನರೂ ಆದ ಪಾರ್ವತಮ್ಮನವರು ಸಮಾಜಶಾಸ್ತ್ರ, ಸಮಾಜ ಕಾರ್ಯ ಹಾಗೂ ಮಾನವಶಾಸ್ತ್ರ ವಿಷಯಗಳಿಗೆ ತಮ್ಮ ಸಂಶೋಧನೆ ಬರಹಗಳ ಮೂಲಕ ಪ್ರಮುಖ ಕೊಡುಗೆ ನೀಡಿದ್ದರು. ಅವರು ಧರ್ಮ, ರಾಜಕೀಯ, ಜಾತಿ ವ್ಯವಸ್ಥೆ, ಮೀಸಲಾತಿ, ಮಹಿಳಾ ಸಬಲೀಕರಣ, ಗ್ರಾಮೀಣಾಭಿವೃದ್ಧಿ, ಅಸಮಾನತೆ ಮುಂತಾದ ವಿಷಯಗಳ ಕುರಿತು ಪ್ರಸ್ತುತಪಡಿಸಿದ ವಿಚಾರಗಳು ಮತ್ತು ಸಿದ್ಧಾಂತಗಳು ಸಮಾಜಶಾಸ್ತ್ರ ವಲಯದಲ್ಲಿ ಇನ್ನೂ ಚರ್ಚೆಗೆ, ಸಂಶೋಧನೆಗೆ ಒಳಪಡಬೇಕಾಗಿದೆ.
ಸೊ ಅವತ್ತಿನ ಸಂದರ್ಭದಲ್ಲಿ ನಾನು ಹೇಳೋದು ಸಾವಿರದ ಒಂಬೈನೂರ ಮೂವತ್ತರ ಸಂದರ್ಭದಲ್ಲಿ ಒಬ್ಬ ದಲಿತ ಹೆಣ್ಮಗಳು, ಹಳ್ಳಿಗಾಡಿನಿಂದ ಬಂದಂಥವರು, ಮತ್ತು ಯಾವುದೇ ವಿದ್ಯಾಭ್ಯಾಸದ ಒಂದು ವಿದ್ಯಾಭ್ಯಾಸ ಇಲ್ಲದೇ ಇರ್ತಕ್ಕಂಥ ಕುಟುಂಬದಿಂದ ಬಂದಂಥವರು, ಆ ಮಟ್ಟಕ್ಕೆ ಒಬ್ಬ ಹೆಣ್ಮಗಳು ಗೊತ್ತಿಲ್ಲದೆ ದಾವಣಗೆರೆಯಿಂದ ಮೈಸೂರಿಗೆ ಬರೋದೇ ದೊಡ್ಡ ವಿಚಾರ ಅದು. ಮತ್ತು ಇಲ್ಲಿ ಯಾರೂ ಕೂಡ ಪರಿಚಿತರಿಲ್ಲ, ನೆಂಟರಿಲ್ಲ. ಅಂಥ ಸಂದರ್ಭದಲ್ಲಿ ಇಲ್ಲಿಂದ ಪುನಃ ಅದನ್ನು ಅಮೇರಿಕಾ ಮತ್ತು ಇಂಗ್ಲೆಂಡ್ಗೆ ಹೋಗುವಂಥದ್ದು ಇವೆಲ್ಲವೂ ಕೂಡ ಇದೆಯಲ್ಲ, ಅವೆಲ್ಲ ಬೇರೆ ಬೇರೆಯವ್ರಿಗೆ ಓದುವಂಥವ್ರಿಗೆ ಅಥವಾ ಸಮಸ್ಯೆಗಳನ್ನು ಎದುರಿಸುವಂಥವ್ರಿಗೆ, ಇಲ್ಲ ನಾನು ಮೇಲೆ ಬರ್ಬೋದು ಕಷ್ಟಪಟ್ಟರೆ ಅನ್ನುವಂಥವ್ರಿಗೆ ಅದು ಒಂದು ರೀ ಒಂದು ರೀತಿಯ ದಾರಿದೀಪ ಅಂತ ನಾವು ಅನ್ಕೋಬೋದು.
ಸದಾ ಅಧ್ಯಯನಶೀಲರು, ಗಂಭೀರ ಸಂಶೋಧಕರೂ ಆದ ಇವರು ತಮ್ಮ ಅಧ್ಯಾಪನ ವೃತ್ತಿಗೆ ತೊಡಕಾಗುವ ಯಾವುದೇ ಉನ್ನತ ಹುದ್ದೆಗಳ ಆಮಿಷಗಳಿಗೆ ಒಳಗಾದವರಲ್ಲ. ನೇರ ನಡೆ ನುಡಿಯ ಪಾರ್ವತಮ್ಮನವರು ದೇಶದ ಎಲ್ಲ ತಳಸಮುದಾಯಗಳ ಶೈಕ್ಷಣಿಕ ಮತ್ತು ಸಾಮಾಜಿಕ ಪ್ರಗತಿಯ ಕಡೆಗೆ ತುಡಿದವರು.
ಅವರು ಬಹಳ ಬಿಗಿಯಾದ ವ್ಯಕ್ತಿ. ಬಿಗಿಯಾಗಿ ಅಂದರೆ ಮಾತಿನಲ್ಲಿ ಅವರ ಅಭಿಪ್ರಾಯ ಮಂಡಿಸುವುದಾಗಲಿ, ಬೇರೆಯವರ ವಿಚಾರದಲ್ಲಿ ಮಾತಾಡೋದಾಗಲಿ, ಅವರನ್ನು ತಿದ್ದುವ ವಿಚಾರಗಳಲ್ಲಾಗಲಿ ಖಂಡಿತವಾದಿ ಅಂತ ಹೇಳ್ಬೋದು.
ಯಾವುದಕ್ಕೂ ಅವರು ಸೊಪ್ಪಾಗ್ತಿರ್ಲಿಲ್ಲ. ನಮ್ಮ ಯಾವುದೇ ಒಂದು ಅವಗುಣಗಳನ್ನು ಅವರು ಆ ಕ್ಷಣದಲ್ಲೇ ನಮ್ಮ ಮುಖದ ಮೇಲೆ ಹೊಡೆದಂಗೆ ಹೇಳುವಂತಹ ಒಂದು ನಿಷ್ಠುರವಾದಿಯವರು.
ಪಾರ್ವತಮ್ಮನವರು ಅವರ ಚೇಂಬರಿಂದ ಹೊರಗೆ ಬರ್ತಾಯಿದ್ರು. ಹೀಗೆ ನೋಡೋರು. ನಾವು ಕರ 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 ಅಂದು ಮಾತಾಡ್ಕೊಂಡವರು ಎಲ್ಲ ಚುಪ್ ಚಾಪ್ ಹಿಂಗಂದು ಶ್ ಅಂದ್ಬಿಟ್ಟು ನಾವು ಸಿಗ್ನಲ್ ಕೊಟ್ಟು ಎಲ್ಲರೂ ಓಡೋಗ್ಬಿಡ್ತಿದ್ದೆ ಅಲ್ಲಿಂದ.
ಪಾರ್ವತಮ್ಮನವ್ರನ್ನ ಜನ ಒಂದು ರೀತಿ ಟಫ್ ಲೇಡಿ ಅನ್ನತಕ್ಕಂತಹ ಇದರಲ್ಲೂ ಕೂಡ ಕಾಣ್ತಾ ಇದ್ದದ್ದು ಉಂಟು. ಪ್ರಮುಖವಾಗಿ ಅವ್ರ ನಡವಳಿಕೆ ವ್ಯಕ್ತವಾಗ್ತಾ ಇದ್ದದ್ದು ಎಂಥ ಸಂದರ್ಭದಲ್ಲಿ ಅಂದರೆ, ಇಡೀ ಸಭೆ ಒಂದು ನಿಲುವಿಗೆ ಬಂದರೆ ಅದು ಸರಿಯೋ ತಪ್ಪೋ ಅವ್ರಿಗೇನು ಅನ್ನಿಸ್ತಿತ್ತು ಅದನ್ನು ವಿಶ್ವವಿದ್ಯಾನಿಲಯದ ಪ್ರಮುಖವಾದಂತಹ ಸಭೆಗಳಲ್ಲಿ ಯಾವುದೇ ಹಿಂಜರಿಕೆ ಇಲ್ಲದೆ ಧೈರ್ಯವಾಗಿ ಎಲ್ಲರಿಗೂ ಮುಟ್ಟುವಂತೆ ಹೇಳತಕ್ಕಂತಹ ಎದೆಗಾರಿಕೆ ಅವರಲ್ಲಿತ್ತು.
ಪಾರ್ವತಮ್ಮನವ್ರ ಬಗ್ಗೆ ಹೊರಗಡೆ ಇದ್ದಂಥ ವಿಚಾರಗಳೇ ಬೇರೆ. ಜನಗಳಲ್ಲಿ ತುಂಬ ಅವರು ಶಿಸ್ತು, ಭಾರಿ ಬಿಗಿ, ಆಮೇಲೆ ಬೈತಾರೆ, ಅವ್ರ ಹತ್ರ ಏನೂ ಮಾತಾಡೋಕ್ಕಾಗೋದಿಲ್ಲ, ಹುಡುಗಿ ಹುಡುಗರು ಮಾತಾಡೋಕ್ಕಾಗಲ್ಲ, ಒಟ್ಟೊಟ್ಟಿಗೆ ಇರ್ಲಿಕ್ಕಿದ್ದ ಅವ್ರು ಇಷ್ಟಪಡೋದಿಲ್ಲ, ಬಾಲ ಕೊಯ್ದು ಬಿಡ್ತಾರೆ, ಹಿಂಗೆ ಈ ಥರದ್ದು ಏನೇನೋ ಎಲ್ಲವೂ ಕೂಡ ಇರೋದು.
ಇಂದಿನ ಚುನಾವಣೆಗಳಲ್ಲಿ ಸಾಮಾನ್ಯ ಭಾರತೀಯ ಮತದಾರರು ಯೋಜನೆಗಳು ಮತ್ತು ತತ್ವಗಳಿಗಿಂತ ಕೇವಲ ವ್ಯಕ್ತಿಗಳ ಕುರಿತ ಕಲ್ಪನಾತ್ಮಕ ಚಿತ್ರಗಳಿಂದ ಪ್ರಭಾವಿತರಾಗುತ್ತಾರೆ. ಬೇರೆ ರೀತಿಯಲ್ಲಿ ಹೇಳುವುದಾದರೆ, ನೀತಿಗಳು ಮತ್ತು ಕಾರ್ಯಕ್ರಮಗಳ ವಾಸ್ತವಿಕ ಮತ್ತು ಪ್ರಾಯೋಗಿಕ ಮೌಲ್ಯಮಾಪನವು ಮಾತ್ರ ಯಾವ ಬಗೆಯ ರಾಜಕಾರಣ ನಮಗೆ ಬೇಕು ಎನ್ನುವುದನ್ನು ವ್ಯಕ್ತಪಡಿಸುತ್ತದೆ ಎಂಬ ವಿಷಯವನ್ನು ಪಾರ್ವತಮ್ಮನವರು ನಲವತ್ತು ವರ್ಷಗಳ ಹಿಂದೆ ಹೇಳಿದ್ದು ಅದು ಇಂದಿಗೂ ಸತ್ಯವೇ ಆಗಿದೆ.
ಎಲ್ಲ ಕಮಿಟಿನಲ್ಲೂ ಇದ್ರಪ್ಪ. ವೈಸ್ ಚಾನ್ಸಲರ್ ಅಂತ ಪೋಸ್ಟ್ನೇ ಡಿಪಾರ್ಟ್ಮೆಂಟ್ ಬೆಳೆಸ್ಬೇಕು ನಾನು ಅಂತೇಳಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಬಂದಿದ್ದಂತಹ ಆಫರ್ನ ತುಚ್ಚುವ ಕಾಣಲಿಲ್ಲ. ನಯವಾಗಿ, ಗೌರವಯುತವಾಗಿ, ಸಂಸ್ಕಾರಪೂರಿತವಾಗಿ ನಾನು ಒಪ್ಕೊಳ್ಳೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ಕರ್ನಾಟಕ ವಿಶ್ವವಿದ್ಯಾನಿಲಯದ ಕುಲಪತಿ ಹುದ್ದೆಯನ್ನು ನಯವಾಗಿ ನಿರಾಕರಿಸಿದರು.
ಸ್ಟೇಟಸ್ಸು ಬಂತು, ವಿ ಸಿ ಆಗಲಿಕ್ಕೂ ಅವಕಾಶ ಬಂತು. ಆದರೆ ಅವರು ಇಂಥದಕ್ಕೆಲ್ಲ ಹಂಬಲಿಸಿ ಪಾಲಿಟಿಕ್ಸ್ ಮಾಡಿಕೊಂಡು ಯಾರನ್ನೋ ಗೋಗರ್ದು ಯಾರಿಗೋ ಅಂಗಲಾಚಿ ಪಡ್ಕೊಂಡವ್ರು ಅಲ್ವೇ ಅಲ್ಲ ಅವರು.
ಆ ಒಂದು ತಳ ಸಮುದಾಯದಿಂದ ಬಂದಂಥವರು ಒಂದು ವಿಶ್ವವಿದ್ಯಾಲಯದ ಮುಖ್ಯಸ್ಥರಾಗಿ ಸಮಾಜಶಾಸ್ತ್ರದ ಒಂದು ಬೆಳವಣಿಗೆ ಮಾಡೋದು, ರಿಸರ್ವೇಷನನ್ನೆಲ್ಲನೂ ಕೂಡ ಮೇಂಟೈನ್ ಮಾಡೋದು, ಇದರೆಲ್ಲ ಜೊತೆಗೆ ತುಂಬ ತೂ ತೀರಾ ಸೀನಿಯರ್ ಪ್ರೊಫೆಸರ್ ಆದ್ದರಿಂದ ಅವ್ರಿಗೆಲ್ಲ ಕುಲಪತಿಗಳಾಗುವಂಥ ಎಲ್ಲ ಅವಕಾಶಗಳಿದ್ರೂ ಕೂಡ ಅವ್ರಿಗೆ ಆಗಿನ ವೈಸ್ ಚಾನ್ಸಲರು, ಅವ್ರಿಗೆ ಕುಲಾಧಿಪತಿಗಳು, ಗವರ್ನರು, ನೀವು ಇಂಥ ವಿಶ್ವವಿದ್ಯಾನಿಲಯಕ್ಕೆ ಆಗ್ಬೋದು ಅಂದರೆ ಅವರು ಹೊರಗಡೆ ಹೋಗ್ಲಿಕ್ಕೆ ಇಷ್ಟಪಟ್ಟಿರಲಿಲ್ಲ.
ತಳ ಸಮುದಾಯಗಳು ಒಗ್ಗಟ್ಟಿನಿಂದ ಇದ್ದು ಶೈಕ್ಷಣಿಕ ಮತ್ತು ಸಾಮಾಜಿಕ ಪ್ರಗತಿ ಸಾಧಿಸುವ ಮೂಲಕ ಬಲಿಷ್ಠ ಜಾತಿಗಳು ಒಡ್ಡುವ ರಾಜಕೀಯ, ಸಾಂಸ್ಕೃತಿಕ ಮತ್ತು ಆರ್ಥಿಕ ಪ್ರಾಬಲ್ಯದ ವಿರುದ್ಧ ಪರಿಹಾರ ಕಂಡುಕೊಳ್ಳಬೇಕು ಎನ್ನುವುದು ಇವರ ನಿಲುವಾಗಿತ್ತು.
ಜಾತಿಯ ಬಗೆಗೆ ಅತಿ ಹೆಚ್ಚು ಆಸಕ್ತಿಯನ್ನು ಅವರು ಉಳ್ಳವರಾಗಿದ್ದರು. ಅದರಲ್ಲೂ ಬ ಮುಖ್ಯವಾಗಿ ಕೆಳವರ್ಗದ ಜನರ ಬಗೆಗೆ ಅವರಿಗೆ ಬಹಳ ಕನಿಕರ ಇತ್ತು. ಅವರ ಬಗೆಗೆ ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಅವರನ್ನು ಆರ್ಥಿಕವಾಗಿ, ಸಾಮಾಜಿಕವಾಗಿ ಹೇಗೆ ಹೇಗೆ ಮೇಲೆ ತರಬಹುದು ಎನ್ನುವ ದಿಕ್ಕಲ್ಲೂ ಸಹ ಅನೇಕ ಸಂಶೋಧನೆಗಳನ್ನು ಅವರು ಸಹ ಮಾಡಿಸಿದ್ದಾರೆ. ಅವರ ಸಂಶೋಧನೆಗಳು ಸಹ ಒಂದಕ್ಕಿಂತ ಒಂದು ಹೆಚ್ಚು ಅರ್ಥಪೂರ್ಣವಾದದ್ದು, ಬಹಳ ಗಂಭೀರವಾದದ್ದು ಮತ್ತು ಸಮಾಜಕ್ಕೆ ಸಹಕಾರವನ್ನು, ಸಮಾಜಕ್ಕೆ ಬೇಕಾದಂತಹ ಸವಾಲುಗಳನ್ನು, ಸಮಸ್ಯೆಗಳನ್ನು ಎದುರಿಸುವಂತಹ ಸಂಶೋಧನೆಗಳನ್ನು ಅವರು ಮಾಡಿದ್ದಾರೆ, ಮಾಡಿಸಿದ್ದಾರೆ. ಇದನ್ನೆಲ್ಲ ನೆನೆಸ್ಕೊಂಡಾಗ ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಹ ಅವರು ಸಾಕಷ್ಟು ಬೆಂಬಲವನ್ನು, ಪ್ರೋತ್ಸಾಹವನ್ನು ನೀಡಿದ್ದಾರೆ.
ತಮ್ಮ ಸಹಮಾರ್ಗದರ್ಶಕರೂ ಆಗಿದ್ದ ಎಂ ಎನ್ ಶ್ರೀನಿವಾಸ್ ತಮ್ಮ ನೆನಪಿನ ಹಳ್ಳಿಯ ಮೂಲಕ ಪ್ರಖ್ಯಾತಿ ಪಡೆದವರು. ಆದರೆ ಅವರ ಈ ಸಂಶೋಧನಾ ವಿಧಾನ ಮತ್ತು ಪರಿಕಲ್ಪನೆಗಳಲ್ಲಿನ ಮಿತಿಗಳನ್ನು ಖಚಿತವಾಗಿ ವಿಮರ್ಶಾತ್ಮಕವಾಗಿ ಗುರುತಿಸಿ ಪಾರ್ವತಮ್ಮನವರು ಲೇಖನವನ್ನು ಬರೆದವರು. ಅಂತೆಯೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಸಮಾಜಶಾಸ್ತ್ರಕ್ಕೆ ಕೊಟ್ಟ ಕೊಡುಗೆಗಳನ್ನು ಗುರುತಿಸಿ ಅಧ್ಯಯನದಲ್ಲಿ ಬಳಸಿಕೊಂಡವರಲ್ಲಿ ಸಹ ಇವರು ಮೊದಲಿಗರು. ಸಮಾಜ ವಿಜ್ಞಾನ ಕ್ಷೇತ್ರದಲ್ಲಿ ಅತ್ಯುನ್ನತ ಸಿದ್ಧಿಯನ್ನು ಪಡೆದ ಡಾಕ್ಟರ್ ಸಿ ಪಾರ್ವತಮ್ಮ ಅವರು Centre for Research in Rural and Tribal Development ಎಂಬ ಹೆಸರಿನ ಸಂಸ್ಥೆಯನ್ನು ಮೈಸೂರಿನಲ್ಲಿ ಸ್ಥಾಪಿಸಿ ಅದರ ನಿರ್ದೇಶಕರಾಗಿದ್ದರು. ಈಗ ಈ ಕೆಲಸವನ್ನು ಅವರ ಶ್ಯಾಗಲೆ ಶಿವರುದ್ರಮ್ಮ ಟ್ರಸ್ಟ್ ಸಹ ಮುಂದುವರಿಸಿಕೊಂಡು ಹೋಗುತ್ತಿದೆ.
ಟ್ರಸ್ಟ್ ವತಿಯಿಂದ ನಾವು ಅವ್ರು ತೀರ್ಕೊಂಡ್ಮೇಲೆ ಅವರ ಹೆಸರಿನಲ್ಲಿ ಭಾರತ್ ಕ್ಯಾನ್ಸರ್ ಆಸ್ಪತ್ರೆಯಲ್ಲಿ ಒಂದು ದಿನದ ಊಟದ ಖರ್ಚನ್ನು ಅಲ್ಲಿ ಡೆಪಾಸಿಟ್ ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಅನಾಥ ಮಕ್ಕಳಿಗೆ ನಾವು ವರ್ಷ ಪೂ ವರ್ಷಕ್ಕೊಂದು ಸಾರಿ ಅವರಿಗೆ ಡೊನೇಷನ್ನ ಕೊಡ್ತಾಯಿದ್ದೀವಿ. ಈ ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ತುಂಬ ಬಡತನದಲ್ಲಿದ್ದು ಕೂಡ ತುಂಬ ಅವರಿಗೆ ಆರ್ಥಿಕ ಸಹಾಯ ಆಗಲಿ ಅನ್ನೋ ದೃಷ್ಟಿಯಿಂದ ವರ್ಷಕ್ಕೊಂದು ಸಾರಿ ಅಂಥ ಮಕ್ಕಳನ್ನ ಐಡೆಂಟಿಫೈ ಮಾಡಿ ದುಡ್ಡನ್ನು ಕೊಡ್ತಾಯಿದ್ದೇವೆ. ಮತ್ತು ಇನ್ನು ನಮ್ಮ ಟ್ರಸ್ಟ್ ವತಿಯಿಂದ ಅನೇಕ ಸೋಷಿಯಾಲಜಿಗೆ ಸಂಬಂಧಪಟ್ಟಂತೆ, ಬೇರೆ ಕಾಂಪಿಟೇಟಿವ್ ಇದಕ್ಕೆ ಸಂಬಂಧಪಟ್ಟಂತೆ, ಅಧ್ಯಾಪಕರಿಗೆ ಅನುಕೂಲ ಆಗೋ ರೀತಿಯಲ್ಲಿ ರಿಸರ್ಚ್ ಮೆಥಡಾಲಜಿ ಇತ್ಯಾದಿ ವಿಷಯಗಳನ್ನ ಇಟ್ಕೊಂಡು ಇಲ್ಲಿ ತರಬೇತಿ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ.
ಆದಿವಾಸಿ ಸಮುದಾಯಗಳ ಬದುಕು ಬವಣೆ, ಗಿರಿಜನರ ಅಭ್ಯುದಯದಲ್ಲಿ ಸರಕಾರೇತರ ಸಂಸ್ಥೆಗಳ ಪಾತ್ರ, ಕವಲುದಾರಿಯಲ್ಲಿ ಪರಿಶಿಷ್ಟ ಜಾತಿಗಳು, ರಾಜಕೀಯ ಮತ್ತು ಧರ್ಮ ಇವೆಲ್ಲವೂ ಇವರ ಕೆಲವು ಮುಖ್ಯ ಕೃತಿಗಳು.
ಅವರ ಲೇಖನ ನೋಡಿ ಎಲ್ಲ ವರ್ಲ್ಡ್ ಫೇಮಸ್ ಮ್ಯಾಗಝೈನ್ಸಲ್ಲಿ ಬಂದಿದೆ. ಎಪ್ಪತ್ತೆರಡು ಆರ್ಟಿಕಲ್ಸ್ ಬರೆದಿದ್ದಾರೆ, ಎಲ್ಲವೂ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ದೊಡ್ಡ ಹೆಸರು ಇವರು. ಇನ್ನು ಅದೊಂದೇ ಕಾರಣಕ್ಕೆ ಬೇರೆ ಬೇರೆ ದೇಶಗಳಿಗೆಲ್ಲ ಹೋಗಿ ಬಂದರು, ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ, ಸಮಿತಿಗಳಲ್ಲಿ, ನ್ಯಾಷನಲ್ ಬೋರ್ಡ್ಗಳಲ್ಲಿ. ರಾಷ್ಟ್ರ ಪ್ರಶಸ್ತಿ ಆಮೇಲೆ ಬಂತು, ಅಂಬೇಡ್ಕರ್ ಪ್ರಶಸ್ತಿ ಬಂತು, ಗಾರ್ಗಿ ಪ್ರಶಸ್ತಿ ಬಂತು, ರಾಜ್ಯೋತ್ಸವ ಪ್ರಶಸ್ತಿ ಬಂತು, ಇನ್ನು ನಾಡೋಜನ ಬಂತು.
ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಿ ಆರ್ ಅಂಬೇಡ್ಕರ್ ಪ್ರಶಸ್ತಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬೆಂಗಳೂರಿನ ಶಾಶ್ವತಿ ಸಂಸ್ಥೆಯಿಂದ ಗಾರ್ಗಿ ಪ್ರಶಸ್ತಿಯನ್ನು ಪಡೆದ ಹಿರಿತನ ಇವರದು. ಅನೇಕ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಸಂಸ್ಥೆಗಳ ಸದಸ್ಯರಾಗಿದ್ದ ಇವರು ಇಂಡಿಯನ್ ಸೋಷಿಯಾಲಜಿಕಲ್ ಸೊಸೈಟಿಯ ಆಜೀವ ಸದಸ್ಯರಾಗಿ, Royal Anthropologist Institute of Great Britain and Ireland ಇದರ ಫೆಲೋ ಆಗಿ, ಅಸೋಸಿಯೇಷನ್ ಆಫ್ ಸೋಷಿಯಲ್ ಆಂಥ್ರಪಾಲಜಿಕಲ್ ಸಂಸ್ಥೆಯ ಸದಸ್ಯರಾಗಿ ಸೇವೆ ಸಲ್ಲಿಸಿದರು. ಆಧುನಿಕ ಕರ್ನಾಟಕದ ಸಮಾಜ ವಿಜ್ಞಾನ ಕ್ಷೇತ್ರದಲ್ಲಿ ಗಣ್ಯತೆಯ ಸ್ಥಾನವನ್ನು ಪಡೆದಿರುವ ಇವರಿಗೆ ಕನ್ನಡ ವಿಶ್ವವಿದ್ಯಾನಿಲಯವು ನಾಡೋಜ ಗೌರವ ಪದವಿಯನ್ನು ನೀಡಿ ಸಹ ಗೌರವಿಸಿದೆ. ಪ್ರೊಫೆಸರ್ ಸಿ ಪಾರ್ವತಮ್ಮ ಅವರು ಮೈಸೂರಿನಲ್ಲಿ ಸಾಮಾಜಿಕ ಸುಧಾರಣೆಯ ಆಸಕ್ತಿಯನ್ನು ವಹಿಸಿ ಗ್ರಾಮೀಣ ಮತ್ತು ಪರಿಶಿಷ್ಟ ಜಾತಿ ಬುಡಕಟ್ಟುಗಳ ಅಭಿವೃದ್ಧಿಯ ವಿಷಯವಾಗಿ ಅಧ್ಯಯನ ನಡೆಸಿದರು. ಮಹಿಳೆಯರಲ್ಲಿ ಶಿಕ್ಷಣ ಮತ್ತು ಉದ್ಯೋಗದ ಅರಿವು ಮೂಡಿಸುವಲ್ಲಿ ಅನೇಕ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದರು. ಇವರು ಸಮಾಜ ವಿಜ್ಞಾನ ಕ್ಷೇತ್ರವನ್ನು ಕೇವಲ ಅಧ್ಯಯನಕ್ಕಾಗಿ ಮಾತ್ರ ಬಳಸಿಕೊಳ್ಳದೆ ಅದನ್ನು ಅನ್ವಯಿಕಗೊಳಿಸುವುದರಲ್ಲಿ ತೊಡಗಿದ್ದು ಬಹಳ ವಿಶೇಷ.
ಮೊದಲನೇದು ಅವ್ರ ಸಿದ್ಧಾಂತ ಏನಿತ್ತಂದರೆ personal is different from professional ಅಂತ. ಅಂದರೆ ನಮ್ಮ ವೈಯಕ್ತಿಕ ದುಃಖಗಳೇನಿರಲಿ, ಕಷ್ಟಗಳೇನಿರಲಿ, ಅದನ್ನು ನಮ್ಮ ಪ್ರೊಫೆಷನಲ್ ಬದುಕು ಜೊತೆ ಸೇರಿಸಬಾರ್ದು ಅಂತ. ಅದು ಯಾವತ್ತಿಗೂ ನಾವೆಲ್ಲರೂ ಜೀವನದಲ್ಲಿ ಕಲಿಬೇಕಾದಂಥ ಒಂದು ಪಾಠ. ಅವ್ರದ್ದು ಹತ್ರ ನಾವು ಏನನ್ನು ಕಲ್ತ್ವಿ ಅಂತಂದರೆ ಸದಾಕಾಲ ಹುಡುಕಾಟ ನಡೆಸಬೇಕು ಅನ್ನೋದು ಒಂದು. ಎರಡನೇದು, ಯಾವುದೇ ವಿಷಯವನ್ನು ನಾವು ಬೋಧನೆಗಾಗಿ ಸಂಶೋಧನೆಗಾಗಿ ತಗೊಳ್ಳಿ, ಅದನ್ನು ಬಹುಮುಖಿ ದೃಷ್ಟಿಕೋನದಿಂದ ನೋಡಬೇಕು. ಮತ್ತು ಯಾವಾಗ್ಲೂ ಮುಕ್ತ ಮನಸ್ಸಿನಿಂದ ಸಂಶೋಧನೆ ಶುರು ಮಾಡಬೇಕು. ನಾನು ಗುರುಗಳನ್ನು ಒಂದು ದಿನಾನೂ ನಾನು ಅವ್ರನ್ನ ನೆನೆಸ್ಕೊಳ್ಳದೆ ಕಳೆಯಲ್ಲ.
ನಾನು ಕಂಡ ಹಾಗೆ ಬಹಳ ಶ್ರಮಪಟ್ಟು ಅವರು ಟೀಚರ್ಸ್ನೆಲ್ಲ ಗುರುತಿಸಿ ಬೇರೆ ಬೇರೆ ವಿಶ್ವವಿದ್ಯಾಲಯಗಳಿಂದ ಒಳ್ಳೆಯ ಸ್ಟಾಫ್ನ ಕರ್ಕೊಂಡು ಬಂದು ಮೂರು ವಿಭಾಗಗಳನ್ನು ಅವರು ಸ್ಥಾಪನೆ ಮಾಡಿದರು.
ಅವರು ಯಾವ ವೇದಿಕೆಯನ್ನು, ನಾನೊಬ್ಬ ಫೆಮಿನಿಸ್ಟ್ ಅಂತ ಹೇಳಿದವರಲ್ಲ, ವೇದಿಕೆಯನ್ನು ಹತ್ತಿದವರಲ್ಲ, ಯಾವ ಗ್ರೂಪಲ್ಲೂ ಐಡೆಂಟಿಫೈ ಮಾಡ್ಕೊಂಡವರಲ್ಲ. But she never spoke that. ನಾ ಸ್ತ್ರೀವಾದಿ ಅಂತ ಒಂದು ದಿನ ಹೇಳಲಿಲ್ಲ.
ಅವರದೇ ಆದಂಥ ಶಿಷ್ಯ ಬಳಗ ಇತ್ತು. ಯಾವತ್ತೂ ಯಾರನ್ನೂ ಕೂಡ ನೋಯಿಸಿದವರಲ್ಲ. ಇದು ಪಾರ್ವತಮ್ಮನವರ ಒಂದು ಹೆಗ್ಗಳಿಕೆ ಅಂತ ಹೇಳಿದ್ರೆ ತಪ್ಪಲ್ಲ.
ಪ್ರೊಫೆಸರ್ ಪಾರ್ವತಮ್ಮನವರು ನನ್ನ ಪಾಲಿನ ಆರಾಧ್ಯ ದೇವರು. ಇವತ್ತಿಂದ ಇಲ್ಲ, ಸಾವಿರದ ಒಂಬೈನೂರ ಅರವತ್ತೇಳನೇ ಇಸ್ವಿಯಿಂದ ಇಲ್ಲಿಯ ತನಕಲೂ, ನಾನು ಜೀವಂತವಾಗಿರುವ ತನಕಲೂ ಸಹ ನನ್ನ ಆರಾಧ್ಯ ದೇವತೆ ಪ್ರೊಫೆಸರ್ ಸಿ ಪಾರ್ವತಮ್ಮನವರು. ನನ್ನನ್ನು ಬಹಳ ಶೈಕ್ಷಣಿಕವಾಗಿ ಅತ್ಯುತ್ತಮವಾದಂತಹ ಸ್ಥಾನವಿದೆ ಈ ವ್ಯಕ್ತಿಗೆ ಅಂತ ಗುರುತಿಸಿ ನನಗೆ ಎಲ್ಲ ಕ್ಷೇತ್ರದಲ್ಲೂ ಬೆಂಬಲವನ್ನು ನೀಡಿದಂಥವರು ಪ್ರೊಫೆಸರ್ ಪಾರ್ವತಮ್ಮನವರು.
ನಾವು ಹೇಳೋದಾದರೆ ಈಗ ಅಥವಾ ಮುಂದಿನಲ್ಲಿ ಆಗಿದ್ದವ್ರು ನಮ್ಗೆ ಅವರೇ, ನಮಗೆ ಕಾಣಿಸ್ತಿದ್ದದ್ದು ಅವರೇ, ಪಾರ್ವತಮ್ಮನವರೇ ನಮಗೆ ಮೊದಲು ಅಂತ ಅನ್ನಿಸ್ತಾ ಇತ್ತು.
ಇವರ ಸಂಶೋಧನೆಗಳು, ಸಲಹೆಗಳು ಸರ್ಕಾರದ ನೀತಿಗಳಾಗಿವೆ, ಆಕರ ಗ್ರಂಥಗಳಾಗಿವೆ. ಭಾರತದ ಮತ್ತು ಕರ್ನಾಟಕದ ಸಮಾಜಶಾಸ್ತ್ರದ ಬೆಳವಣಿಗೆಗೆ ಅಮೂಲ್ಯ ಕೊಡುಗೆ ನೀಡಿರುವ ಇವರು ತಮ್ಮ ವ್ಯಕ್ತಿತ್ವ, ಸಂಶೋಧನೆ, ಅಧ್ಯಯನಗಳ ಮೂಲಕ ಸಮಾಜಶಾಸ್ತ್ರಜ್ಞರಿಗೆ ಅತ್ಯುನ್ನತ ಮಾದರಿ ಆಗಿರುವ ಜೊತೆಗೆಯೇ ಜಗತ್ತಿಗೆ ಕರ್ನಾಟಕವು ಕೊಟ್ಟ ಹೆಮ್ಮೆಯ ಸಮಾಜಶಾಸ್ತ್ರಜ್ಞರಾಗಿ, ಸಂಶೋಧಕರಾಗಿ ತಮ್ಮ ಬರಹಗಳ ಮೂಲಕ ಸದಾ ನೆನಪಿನಲ್ಲಿ ಉಳಿಯುತ್ತಾರೆ.